ಜೂನಿಯರ್ ಇಂಡಿಯಾ ಹಾಕಿ ತಂಡಕ್ಕೆ ಕೊಡಗಿನ ಕುವರ ಆಯ್ಕೆ. ತಂಡದಲ್ಲಿ ಸ್ಥಾನ ಪಡೆದ ಕೊಡಗಿನ ಪೊನ್ನಂಪೇಟೆಯ ಯುವ ತರುಣ ಕೋಳೆರ ಹೃತಿಕ್ ಅಯ್ಯಪ್ಪ. ಜೂನಿಯರ್ ಇಂಡಿಯಾ ಹಾಕಿ ತಂಡದಲ್ಲಿ ಆಡಲಿರುವ ಕೊಡಗಿನ ಪ್ರತಿಭಾವಂತ ಯುವಕ ಪೊನ್ನಂಪೇಟೆಯ ಕೋಳೆರ ದಿನು, ಗ್ರಾಮ ಪಂಚಾಯಿತಿ ಸದಸ್ಯೆ ಕೋಳೆರ ಭಾರತಿ ಎಂಬುವರ ಸುಪುತ್ರ. ಬೆಂಗಳೂರಿನ ಸಾಯಿ ಹಾಸ್ಟೆಲ್ನಲ್ಲಿರುವ ಹೃತಿಕ್ ಅಯ್ಯಪ್ಪ ಬೆಂಗಳೂರಿನ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡುತ್ತಿರುವ ಕೊಡಗಿನ ಯುವಕ. ಈ ಹಿಂದೆ ಹದಿನಾರರ ಒಳಗಿನ ವಯೋಮಿತಿಯ ಹಾಕಿ ಕರ್ನಾಟಕ ತಂಡದ ನಾಯಕನಾಗಿ ನಾಲ್ಕು ರಾಷ್ಟ್ರೀಯ ಪಂದ್ಯಾಟದಲ್ಲಿ ಭಾಗವಹಿಸಿದ್ದ ಯುವ ಪ್ರತಿಭೆ. ಜುಲೈ ಹತ್ತರಿಂದ ಹದಿನೇಳರವರೆಗೆ ಆಂಧ್ರಪ್ರದೇಶದಲ್ಲಿ ಹಾಕಿ ಆಟ ಆಡಲಿದ್ದಾರೆ. ಇಂಡಿಯಾ ದಕ್ಷಿಣ ವಲಯದ ಚಾಂಪಿಯನ್ಶಿಪ್ನಲ್ಲಿ ಹೃತಿಕ್ ಅಯ್ಯಪ್ಪ ಭಾಗವಹಿಸಲಿದ್ದಾರೆ.
ಜೂನಿಯರ್ ಇಂಡಿಯಾ ಹಾಕಿ ತಂಡಕ್ಕೆ ಕೊಡಗಿನ ಏಳು ಮಂದಿ ಆಟಗಾರರ ಆಯ್ಕೆ. ಹಾಕಿ ತಂಡದಲ್ಲಿ ಸಿಂಹ ಪಾಲು ಪಡೆದ ಕೊಡಗಿನ ಕುವರರು. ಬಿದ್ದಟಂಡ ಬೋಪಣ್ಣ, ಅಖಿಲ್, ಆಕಾಶ್ ಬಿದ್ದಪ್ಪ, ಕುಲ್ಲೇಟಿರ ವಚನ್, ತೀತಮಾಡ ಯಶ್ವಥ್, ಕೋಳೇರ ಹೃತಿಕ್ ಅಯ್ಯಪ್ಪ ಹಾಗೂ ಅಶ್ವಥ್ ಸ್ಥಾನ ಪಡೆದ ಯುವ ತರುಣರು.